Hello friends, welcome to our YouTube channel. So ಇವತ್ತು ಮತ್ತೊಂದು ಹೊಸ ಪ್ರೊಫೈಲ್ ಬಂದಿರುವಂಥದ್ದು. ಪ್ರೊಫೈಲ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವರ ಹೆಸರು ನೇತ್ರಾವತಿ ಕಟ್ಟಿಮನಿ ಅಂತೇಳ್ಬಿಟ್ಟು, ಊರು ಬೆಂಗಳೂರು ಭಾಗದವರು, ವಯಸ್ಸು ಮೂವತ್ತೇಳು ವರ್ಷ ಕಂಪ್ಲೀಟ್ ಆಗಿದೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಜೀವನದ ಸ್ಥಿತಿ, ಗಂಡ ಆಟೋ ಡ್ರೈವರು, ಸುಖ ಕೊಡೋದಿಲ್ಲ ಅಂತೇಳಿ ತಿಳಿಸಿರೋದು. ಬಯಕೆ ಪಾರ್ಕಲ್ಲಿ ಮೀಟ್ ಮಾಡಿ ಬಗ್ಗಿ ಕೊಡುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಏನೇ ಕೆಲಸ, ಗೃಹಿಣಿಯಾಗಿದ್ದೇನೆ, ಮನೆಯಲ್ಲಿ ಒಂಟಿ ಇರೋದು, ಬಂದರೆ ಹಬ್ಬ ಅಂತೇಳಿ ಇದಿಷ್ಟು ಇವರಿಗೆ ಸಂಬಂಧಿಸಿದ ಬಯೋಡೇಟಾವನ್ನು ಶೇರ್ ಮಾಡ್ಕೊಂಡಿರೋದು. ಹಾಗೆ ಫ್ರೆಂಡ್ಸ್, ಗೆಳೆತನದ ಅಮೂಲ್ಯವಾದ ಅಂಶಗಳ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಾನು ಕೊನೆಯಲ್ಲಿ ಕೊಡ್ತಾ ಹೋಗ್ತೀನಿ, ಹಾಗಾಗಿ ಎಲ್ಲಿಯೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದರ ಜೊತೆಗೆ ಪಾರ್ಕಿಗೆ ಬಂದು ಸುಖವನ್ನು ಕೊಡೋರು ಬೇಕು, ಕರೆ ಮಾಡಿ ಅಂತೇಳಿ ಆ ಒಂದು ವಿಚಾರದ ಬಗ್ಗೆನೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು ನೋಡಿ, ಗಂಡನಿಂದ ಸುಖ ಇಲ್ಲದೆ ಈ ಒಂದು ನಿರ್ಧಾರವನ್ನು ಮಾಡಿದ್ದೇನೆ, ಹಾಗಾಗಿ ನನ್ನ ನಿರ್ಧಾರಕ್ಕೆ ಮರ್ಯಾದೆ ಇರಲಿ ಅಂತೇಳಿ ತಿಳಿಸಿದ್ದಾರೆ. ಮನೆಯ ಮುಂದೆ ಒಂದು ಪಾರ್ಕ್ ಇದೆ, ಸೊ ಪಾರ್ಕಿನ ಹೆಸರು ಹೇಳೋದಿಲ್ಲ, ಸಂಬಂಧ ಪಕ್ಕ ಆದರೆ ಮಾತ್ರ ಹೇಳುತ್ತೇನೆ ಅಂತೇಳಿ ತಿಳಿಸಿರೋದು. ಸೊ ಆ ಒಂದು ಪಾರ್ಕಿಗೆ ಬಂದರೆ ಪೊದೆಯಲ್ಲಿ ಬಗ್ಗಿ ಕೊಡುತ್ತೇನೆ, ಚೆನ್ನಾಗಿದ್ದಂಗೆ ಸುಖವನ್ನು ಅನುಭವಿಸಬಹುದು, ಹಾಗಾಗಿ ನಿಮ್ಮ ನಿರ್ಧಾರವನ್ನು ತಿಳಿಸಿ ಅಂತೇಳಿ ಇದಿಷ್ಟು ಪಾರ್ಕಿಗೆ ಬಂದು ಸುಖ ಕೊಡೋರು ಬೇಕು ಅಂತೇಳಿ ಇನ್ಫಾರ್ಮೇಷನ್ ಕೊಟ್ಟಿರೋದು. ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಸಂಬಂಧವನ್ನು ಬೆಳೆಸಿ ಸುಖವನ್ನು ಅನುಭವಿಸಬಹುದು. ಹಾಗೆ ಸುಖ ಕೊಡುವಾಗ ಗಮನದಲ್ಲಿ ಇರಬೇಕಾದ ಅಂಶಗಳ ಬಗ್ಗೆಯೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಪಾರ್ಕಿಗೆ ಬಂದು ಒಂದೆರಡು ಸಾರಿ ಜನ ಇದ್ದಾರೋ ಅಥವಾ ಇಲ್ಲವೋ ಅಂತೇಳಿ ಚೆಕ್ ಮಾಡಿಕೊಳ್ಳಬೇಕು ಅಂತೇಳಿ ತಿಳಿಸಿದ್ದಾರೆ. ಇನ್ನು ಯಾರೂ ಇಲ್ಲ ಅಂದರೆ ಮಾತ್ರ ನನ್ನ ನಂಬರ್ಗೆ ಕರೆ ಮಾಡಿ, ಯಾರಾದರೂ ಇದ್ದರೆ ಮಾತ್ರ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ, ಸುಮ್ಮನೆ ಮನೆಗೆ ಹೋಗಿ ವಿಡಿಯೋ ಕಾಲ್ ಮಾಡಿ ತೋರಿಸುತ್ತೇನೆ ಅಂತೇಳಿ ತಿಳಿಸಿದ್ದಾರೆ. ಇನ್ನು ಅವಕಾಶ ಸಿಕ್ಕರೆ ಪೊದೆಯಲ್ಲಿ ಬಗ್ಗಿಸಿ ದೆಂಗಬೇಕು ಅಂತೇಳಿ ಇದಿಷ್ಟು ಸುಖ ಕೊಡುವಾಗ ಗಮನದಲ್ಲಿರಬೇಕಾದ ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿರೋದು. ಅಂದರೆ ಫ್ರೆಂಡ್ಸ್, ಮನೆಯ ಮುಂದೆ ಪಾರ್ಕ್ ಇದೆ, ಸೊ ಜನ ಇದ್ದಾರೋ ಇಲ್ವೋ ನೋಡಿಕೊಂಡು ಕಾಲ್ ಮಾಡಿ ಅಂತೇಳಿ ತಿಳಿಸಿದ್ದಾರೆ. ಇದ್ದರೆ ಮನೆಗೆ ಹೋಗಿ, ಇಲ್ಲ ಅಂದರೆ ಪೊದೆಯಲ್ಲಿ ಬಗ್ಗಿಸಿ ದೆಂಗಿ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೋಡಿ, ಇಂಟ್ರೆಸ್ಟ್ ಇತ್ತು ಅಂದರೆ ಮಾತ್ರ ಕಾಲ್ ಮಾಡಿ. ಇನ್ನು ಗೆಳೆತನದ ಅಮೂಲ್ಯವಾದ ಅಂಶಗಳ ಬಗ್ಗೆಯೂ ಕೂಡ ಕೆಲವೊಂದು ಮಾಹಿತಿಯನ್ನು ಕೊಟ್ಟಿರೋದು. ಮೊದಲನೇದು, ಆಧಾರವಾಗಿರ್ತಾರೆ, ಅಂದರೆ ಆಪತ್ತಿನಲ್ಲಿ ದೋಸ್ತಿ ಆಧಾರವಾಗಿರುತ್ತಾರೆ ಅಂತೇಳಿ ತಿಳಿಸಿರೋದು. ಎರಡನೇದು ಆನಂದ, ಯಾವುದೇ ಸಂತೋಷದ ಕ್ಷಣಗಳಲ್ಲಿ ಒಂದಾಗೋದು ಫ್ರೆಂಡ್ಸ್ಗಳು ಮಾತ್ರ ಅಂತೇಳಿ ತಿಳಿಸಿರೋದು. ಮೂರನೇದು ವಿಶ್ವಾಸ, ಅಂದರೆ ನಂಬಿಕೆ ಮತ್ತು ಭದ್ರತೆಗೆ ಅವರೇ ಒಂದು ಐಡೆಂಟಿಫೈ ಆಗಿರ್ತಾರೆ. ಇನ್ನು ನಾಲ್ಕನೇದು ಉತ್ಸಾಹ, ಪ್ರೇರಣೆ ಮತ್ತು ಉತ್ತೇಜನ ಮಾಡೋದಕ್ಕೆ ಫ್ರೆಂಡ್ಸು ಮುಖ್ಯ ಕಾರಣ ಆಗಿರ್ತಾರೆ. ಹಾಗೆ ಐದನೇದು ಆತ್ಮವಿಶ್ವಾಸ, ಅಂದರೆ ಬೆಂಬಲದಿಂದ ಆತ್ಮವಿಶ್ವಾಸವನ್ನು ಬೆಳೆಸೋದಕ್ಕೆ ಫ್ರೆಂಡ್ಸು ಒಂದು ಕಾರಣ ಅಂತೇಳಿ ತಿಳಿಸಿರೋದು. ಆರನೇದು ಕಷ್ಟಕ್ಕೆ ಸಹಾಯ, ಅಂದರೆ ಲೈಫಲ್ಲಿ ಏನೇ ಕಷ್ಟ ಆಯಿತು ಅಂದರೂ ಕೂಡ ಅಲ್ಪ ಸ್ವಲ್ಪ ಫ್ರೆಂಡ್ಸ್ಗಳು ಹೆಲ್ಪ್ ಮಾಡ್ತಾರೆ ಅಂತೇಳಿ ಇದಿಷ್ಟು ಗೆಳೆತನದ ಅಮೂಲ್ಯವಾದ ಅಂಶಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಹಾಗೆ ಇವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬೇಕಾಗಿತ್ತು ಅಂದರೆ ನಮ್ಮ ಚಾನಲ್ಗೆ ಜಾಯಿನ್ ಮಾಡ್ಕೊಳ್ಳಿ. ಜಾಯಿನ್ ಮಾಡ್ಕೊಳ್ಳೋದ್ರಿಂದ ಮೊಬೈಲ್ ನಂಬರ್ ಸಿಗುತ್ತೆ, ಕಾಲ್ ಮಾಡಿ ನಿಮ್ಮ ನಿರ್ಧಾರವನ್ನು ನೇರವಾಗಿ ತಿಳಿಸಬಹುದು.